ಹಂಗೇನಿಲ್ಲ ತಮ್ಮ, ಈ ಹುಡುಗಿ ಅಂತೀಯಲ್ಲ ಕರ್ನಾಟಕ ಮಹಾರಾಷ್ಟ್ರಕ್ಕೆ ಬೇಕಾಗೈತಿ.
ಹಾ, ಬೇಕಾಗೈತಿ.
ಹೌದು.
ಕರ್ನಾಟಕ ಮಹಾರಾಷ್ಟ್ರಕ್ಕೆ ಇತಿಹಾಸ್ರಿ ಇತಿಹಾಸ್ರಿ ಬೇಕಾ?
ಹೌದೌದು,
ಎಲ್ಲಾರ ಬಾಯಾಗ ಇತಿಹಾಸ್ರಿ.
ಹೌದು
ಇತಿಹಾಸ ರೀ. ಹೌದು,
ಹೌದಾ?
ಹೌದು
ಇತಿಹಾಸ ರೀ
ಎಲ್ಲಾರ್ಗಿ ಬೇಕಾಗ್ಯಾಳ ಈಕಿ. ಹೊಲಿ ಹದಿನೆಂಟು ಜಾತಿಗೂ ಬೇಕ.
ಹೌದು.
ಬೇಕಲ್ಲ.
ಖರೆ ಈಕಿ ಹುಟ್ಟೋಟ್ಲೆ ಮಾನತಿಂದಾಳ ಈಕಿ ಕಣ್ಣು ಮುಕುಳಿ ಆಗದ. ನನಗ್ ಸಂಶಯ ಬಂದತಿ.
ಚಲೋ ಆತಳ ಬಾಳೆ
ಹೆಂಗ್ರಿ?
ಅಂದ್ರ ಹುಟ್ಟುತ್ಲೆ
ಈ ಹುಡುಗಿ ಕರ್ನಾಟಕ ಮಹಾರಾಷ್ಟ್ರ ಮಂದಿಗೆ ಬೇಕಾಗೈತಿ,
ಹೌದು
ಬೇಕಾಗ್ಯದ.
ಹೊಳಿ ಹದಿನೆಂಟು ಜಾತಿಗೂ ಬೇಕ.
ಹಾ ಹಾ
ಹೌದು.
ಈಕಿ ಹುಟ್ಟೋಟ್ಲೆ ಮನದಿಂದ ಖರೆ ಈಕಿ ಕಣ್ಣು ಮುಕುಳಿ ಆಗದಾವ.
ಹಾ ಹಾ ಮತ್ ಕಣ್ಣು ಮುಕ್ಕಳಾಗಿದ್ರೆ ಹೆಂಗ್ ಬಂದ್ ಕಾಲ್ ಮೇಲಕ್ ಮಾಡಿ ಬಂದ್ ನನಗೆ ಕಿಲ್ಮಠ ಹಾಡಾಕ
ಬ್ಯಾರೆ ಮಾಮ ಕರ್ಕೊಂಡ್ ಬಂದಾನ, ಅಲ್ಲಿ ಬಂದಾಳ.
ಕಣ್ಣು ಇಲ್ಲೇ ಅದಾವಲ್ಲ. ಈಕೆ ಕಣ್ಣು ಮುಕ್ಕಳ ಅದಾವ ಯಾರಂತ ಕೇಳ್ತೀರಿ?
ಹೌದು
ಹೌದು.
ಹೇಳ್ತಾರ.
ಹೇಳ್ತಾಳು.
ಭಾಷೆ ಇಂಥವು ಹೇಳ್ಬಿಟ್ಟಾಳ ನನಗೆ.
ಹಾ ಹಾ
ಎಂತೆಂಥ ಪುರಾಣದವನು ಹೇಳ್ಕೊತಕ್ಕಾಳು, ಮತ್ತ ಇಂಥವು ಹೇಳ್ಬಿಡ್ತಾಳ ಅಂತ ಅಧ್ಯಾತ್ಮ.
ಹೌದು, ನೋಡೋನು. ಹಾ ಹಾ. ರಾಕ್ಷಸರನ್ನು ವಧ ಮಾಡಿ ಲೋಕವನ್ನು ಉದ್ಧರಿಸಿದ ಪಕ್ಷಿವಾನ ಲಕ್ಷ್ಮೀಪತಿ ಹರಿಗಂಡ.
ಅದೇ ಆಗ ಆಗ
ಹಾಗೆ ಆಗ
ಏ ಕರ್ಮವನ್ನು ದೂರ ಮಾಡಿ ಧರ್ಮದಿಂದ ನಲದಾಡಿ ಬ್ರಹ್ಮಪುತ್ರನಾರಾದ ಋಷಿಗಂಡ, ಬ್ರಹ್ಮಪುತ್ರನಾರಾದ ಋಷಿಗಂಡ.
ಹುಡುಗಿ
ರಾಜರಾಜರಂತ ನೀನು ವ್ಯಾಜ ಮಾಡಬ್ಯಾಡ ಹುಡುಗಿ, ಮೃತ್ಯದಾಗ ನಮ್ಮ ರಾಜಗಂಡ.
ನಮ್ಮ ಮಾಳೆ ರಾಜ ಆಗಿ ಆಗ ಆಗ
ಹಾಗೆ ಆಗ
ರಾಜರಾಜರಂತ ನೀನು ವ್ಯಾಜ ಮಾಡಬ್ಯಾಡ ಹುಡುಗಿ, ಮೃತ್ಯದೊಳಗ ನಮ್ಮ ಮಳೆ ರಾಜಗಂಡ.
ಆಗಿ ಆಗ ಆಗ
ಹಾಗೆ ಆಗ
ಹೇ ಸೋಮಸೂರಿ ಕೋಮಲಾಂಗ ದಾಮೋದರ ನೇಮದಿಂದ ತಿಳಿದ ನೋಡ ಹುಡುಗಿ ನಮ್ಮ ಕಾಮಗಂಡ, ಹುಡುಗಿ ತಿಳಿದ ನೋಡ ಹುಡುಗಿ ನಮ್ಮ ಕಾಮಗಂಡ. ಹೇ ಕಾಮನಲ್ಲಿಂದ ಉತ್ಪತ್ತಿ, ಕಾಮನಲ್ಲಿಂದ ಸರ್ವಶಕ್ತಿ, ಕಾಮನಲ್ಲಿಂದ ಲೋಕ ಜನ ಸತ್ಯ ಬಂಡ ನಾನಿನ್ನ ಗಂಡ.
ಜನ ಆಗ
ಹಾಗೆ ಆಗ
ಆಗಿ
ಏ ಕಾಮನಲ್ಲಿಂದ ಉತ್ಪತ್ತಿ, ಕಾಮನಲ್ಲಿಂದ ಸರ್ವಶಕ್ತಿ, ಕಾಮನಲ್ಲಿಂದ ಲೋಕ ಜನಿಸತಿ ಬಂಡ ನಾನಿನ್ನ ಗಂಡ.
ಜನ ಆಗಿ ಆಗ
ಹಾಗೆ ಆಗ
ಎಲ್ಲೆಲ್ಲಿ ನೋಡ ನಿನ್ನ ಹ್ಯಾನ ನೋಡ,
ನಿನಗಣ್ಣ ನಿನಗಣ್ಣ
ಸುಳ್ಳ ಯಾಕ ಮಾಡ್ತೀರಿ ನೀವು ಹಗನ?
ಆಗಿಯ ಗಿಯ ಗಿಯ
ಬೆಳಸಿ ಹೇಳತೀಯ ಹೆಂಗ ಸಾನ ಹೇಳ್ತೀಯ ಹೆಂಗ ಸಾನ ಹೆಂಗ
ಸಣ್ಣ ಹೆಂಗ ಸಣ್ಣ
ನಾಗಿ ಬಂತ ಕೇಳಿ ನಿನ್ನ ವಚನ.
ಗಿಯ ಗಿಯ ಗಿಯ
ಹಗದ ನೋಡ ವೇದದ ವರ್ಣ ವೇದದ ವರನಾವ
ವಾರಣ ವಾರಣ
ಹದಿನೆಂಟ ಪುರಾಣದಾನ ಚರಣ.
ಗಿಯ ಗಿಯ
ಹೇ ಬಂಡ ಹೆಂಗಸರ ಬಲ ಮಾಡಿ ಕಂಡ ತುಂಡ ಹೇಳುವಂತ ಬಂಡ ಹಾಡೋರಿಗೆ ಇದು ಬಲು ಚಂದ.
ಹುಡುಗ
ಬಂಡ ಹಾಡೋರಿಗೆ ಇದು ಬಲು ಚಂದ. ಹೆಣ್ಣರಂಡೆ ಹುಟ್ಟಿ ಬಂದ ಏನೇನ ಮಾಡಿದಾಳ ಮಾನೋನಿ ಹೇಳಲೆ ನನಗೊಡದ.
ಆಗ ಆಗ ಈ ಆಡ ಶಬ್ದ ಕೇಳಿದ್ದೀವಿ ತಮ್ಮ ನಾವು.
ಹಾ ಹಾ
ದೇವದಾಸಿ ಅಂತೇಳಿ ಯಾವಾಗ ಬಂತ ನಾಮಕರಣ, ಸೂಳೆ ಅಂತೇಳಿ ಯಾವಾಗ ಬಂತ ನಾಮಕರಣ ಅಂತ ಕೇಳಿದೀವಿ ನಾವು.
ಹೌದ್ ಹೌದ್ ಹೌದು.
ಅದ್ರ ಶಬ್ದ ಸಕ ಶಬ್ದ ಎತ್ತಲಿಲ್ಲ ಅವರು.
ಹಂಗೆ ಹಂಗ ಬಂದಿತ್ತು ನಾನು ತೆಗದಾದ. ಅಷ್ಟು ದೂರ ಹೋಗಿ ಮುಟ್ಟಿಲ್ಲ ತಮ್ಮ ಇವು, ಅಷ್ಟು ದೂರ ಹೋಗಿ ಮುಟ್ಟಿಲ್ಲ.
ಹಾ ಹೇಳ್ಬೇಕಾಗಿತ್ಲ, ನಾಡ ಮೇಲೆ ರಗಡ್ ರಗಡ್ ಬೆಳೆದಾರ
ಹಾ ಹಾ ಹೌದ ದಾದಾಳ
ಅಂದ್ರ ಹೇಳ್ಬೇಕಾಗಿತ್ತಂತ.
ಹೇಳ್ತಾಳ, ಇವತ್ತು ಹೇಳುದಿಲ್ಲ ಆಕಿ ನಾಳೆ ಹೇಳ್ತಾಳ ಹೋಗುವ ಟಾಟಾ ಅಂತೇಳಿ.
ಮುಚ್ಚಿಟ್ರು ಬಂದ್ರ ಹಂಗ ನಾಳೆಗೆ ಹೇಳ್ತಾರ.
ಹಾ
ಹೌದಾ, ನಾ ಹೇಳ್ತಾಳ ಅಂತ ಕೂಡಲೇ ಇದೇನಪ್ಪ ಅಂತ.
ಹಾ ಹಾ ನೋಡು, ಯಾಕ ಬಂದಿದಿ ಇಲ್ಲಿ, ನಿನಗೆ ಯಾರ ಕಲಿಸ್ಯಾರ ಪ್ಯಾಲಿ ನನಗೆ ಹಾಡಿದಿಲ್ಲ ಆಕಿ.
ಹಾ ಹೌದು
ಕರೆ ನಿಮ್ಮ ಅವ್ವ ನಾನಿ ಮಾಡಿ ನೀ ಹೇಳ, ನೀ ಬಂದಿವೋ ಕರಿಲಾರ್ದ ನಾ ಬಂದನು, ಇದು ಒಂದು ಕ್ವಶನ್.
ಹೌದು ಹೌದು, ಕೇಳಿದ್ದೀವಲ್ಲ ಆಗಲೇ
ಹಾ ಹಾ
ಹೇಳಿವ, ಅದನ್ನು ಹಂಗೆ ಇಟ್ರ ಅವರು.
ಹೇಳ್ಯಾರ.
ಹೌದು.
ಅಂತ ಹೇಳುದಿಲ್ಲ ಅವ್ರು, ಎಲ್ಲ ನಡ್ಕ್ಯೂನು ಬರೀ
ಹಾ ಹಾ ಮತ್ ಕುಂತ ಕೇಳಾರ ಹೆಂಗ್ ಕೇಳೋದು ಹಂಗಾರ?
ಅದನ್ನೇನು ಎಲ್ಲ ಮುಚ್ಚಿಡ್ತಾರ ಅವರು, ಇದ್ದದ್ದು ಮಾತಾಡೋದಿಲ್ಲ ಅವರು.
ಹಾ ನೈಲ ಎಲ್ಲ ಮುಚ್ಚಿಡ್ದು ನೆನ್ಪಿಟ್ಟ ತಮ್ಮ, ನಾಳೆಗೆ ಹೇಳ್ತಾಳ.
ಏನಂತ ಟಾಟಾ ಅಂತೇಳಿ.
ಹಾ ನಾಳೆಗೆ ಹೇಳ್ತಾಳ
ಹಾಂ ಹಾಂ
ಅಷ್ಟ ಮಾಡೋದು ಅವ್ರು.
ಶಾಲೆಗೆ. ಹೌದು ಹೌದು.
ಹೌದು, ಹುಡುಗೆಲ್ಲ ಚಂದ ಐತಿ.
ಹಾ ಹಾ
ಈಕಿನ ಹೆಂಗ ನೋಡ್ಲತ್ತನ?
ಹೆಂಗ್ ನೋಡವದಿ
ಹಾ, ಹೆಂಗ ನೋಡ್ಲಂತ ನಿಮ್ಮನ್ ಕೇಳಾಕತ್ತನ ಶಾನ್ಯಾರದಾರಿ ನೋಡ್ಲೆ.
ನೋಡ್ ನೋಡ. ಹಾ ಹಾ
ಏನಕ್ಕೆ ನಾನು ಕಿಸದ್ ನೋಡ್ಲ, ಏನ್ ಮಸದ್ ನೋಡ್ಲ, ಏನ್ ಸುಟ್ ನೋಡ್ಲ, ಏನ್ ಹಟ್ ನೋಡ್ಲು,
ಹಾ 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 ಯಾವ ತರ ನೋಡವ?
ಯಾವ ತರ ನೋಡ್ರಿ ಈಗ ಹಾದಿಗೆ ಬರ್ತಾಳ ಅಂತ ನನಗೆ ಸಂಶಯ ಬರ್ತೈತಿ.
ಹಾ ಹಾ
ಕಿಸದ್ ನೋಡ್ರಿ ಯಾರು ದಾರಿ ಬರ್ತಾಳಣ, ಅದಕ್ಕೂ ಇಲ್ಲ.
ಹಾ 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 ಹೌದು.
ಮಸದ್ ನೋಡ್ಲನ, ಅದಕ್ಕೂ ದಾರಿಗೆ ಬರ್ದಿಲ್ಲ. ಅಟ್ ನೋಡ್ಲನ, ಅದಕ್ಕೂ ದಾರಿಗೆ ಬರ್ದಿಲ್ಲ.
ಹಾ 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 ಹಾ
ಈಕಿನ ಬೆಂಕಿ ಸುಟ್ರ ಅದಕ್ಕೂ ಬರ್ದಿಲ್ಲ.
ಅದಕ್ಕೂ ಬರ್ದಿಲ್ಲನ?
ಈಕೆ ನೋಡ್ಬೇಕು ಹೆಂಗಂತನ್ನ.
ಹಾ ಹಾ
ನೋಡಿದ್ರಲ್ಲಿ ಸ್ವಲ್ಪ ಪರಿ ಐತಿ, ಅದು ಬಂದು ಹೇಳ್ತಾಳ ಆಕಿ, ಹಿಂಗ ನೋಡ್ ನನ್ನ ಅಂದ್ರೆ ದಾರಿಗೆ ಬರ್ತಾನಂತ ಹೇಳಿ.
ಹೆಂಗ? ಹಾ ಹಾ ಹೌದು.
ಹೌದಿಲ್ಲ?
ಹಾ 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 ಹಾ
ಬಂದ್ರೆ ಹೇಳ, ಬರ್ದ್ರ ಸುಮ್ ಹೇಳ, ನಡ್ದು ಬಿಡು ಹಂಗ ದಾರಿ ಹಿಡ್ದ.
ಹೌದೌದು.
ಇದ್ರಾಗ ಒಂದ್ ಅರ್ಧ ಮತ್ ಶಬ್ದ ಬಿರ್ಸ್ಬಾರ್ದವ,
ಹಾ ಹಾ
ಹೌದು.
ಕಿಸುದು ಮಸುದು ಅಡುದು ಸುಡುದು.
ಹೌದ.
ಹೌದಲ್ಲ?
ಹಾ ಹಾ
ಜ್ಞಾನಿಗಳು ತಿಳ್ಕೊಂಡವ್ರಿಗೆ ಏನು ಬಿರ್ಸಿಲ್ಲ.
ಇಲ್ಲ ಇಲ್ಲ.
ಗೂಡಾರ್ಥ ಶಬ್ದ ಅದಾವ ಇದ್ರಾಗ.
ಈ ಸದ್ಯ ಇಲ್ಲಿ ಹನುಮಂತವ್ರ ಗುಡಿಯಾಗ ಇದಾವ.
ಗುಡ್ಯಾಗ ಐತಿ.
ನಾವು ಕೇಳೋದು ಇದು ಯಾವ ಕಂಬಿ ಯಾವ ಗುಡಿ ರೀ ಇದು?
ಹಾ ಹಾ ಅಂಬಾಬಾಯಿ ಗುಡಿ, ಅಂಬಾಬಾಯಿ ಅಲ್ಲಿ ಐತಿ.
ಹಾ ಹಾ ಅಲ್ಲಿ ಐತಿ. ಹಾ ಹಾ ಹಾ
ಹೌದಲ್ಲ? ಈ ಶಬ್ದ ಎಲ್ಲಿ ಬರ್ತೈತಿ ಅಂದ್ರ ಪಾರಿಜಾತ ಕಂಪನಿ ಒಳಗ ದೂತ್ ಕೇಳ್ತತ್ ಪರಮಾತ್ಮನ.
ಹೌದು ಹೌದು ಹೌದು.
ಏನಂತ
ಸುಟ್ಟು ನೋಡ್ಲಿ, ಅಟ್ ನೋಡ್ಲಿ, ಏನ್ ಕಿಸದ್ ನೋಡ್ಲಿ, ಮಸದ್ ನೋಡ್ಲಿ, ಹೋಗಿ ಪಾರಿಜಾತ ಕೇಳ್ಕೊ.
ಹಾ ಹಾ ಹೌದು. ಹಾ ಹಾ ಹೌದು
ಭಗವತ ಪುರಾಣದೊಳಗ ಐತಿ. ಸುಳ್ಳು ಅಂದ್ರೆ ಬೇಕಾದ್ರೆ ಲೇಖ ತೋರಿಸ್ತೀನಿ ನಿನ್ನ.
ಹೌದು ಹೌದು ಹೌದು.
ಶಬ್ದ ಬಿರ್ಸ ತಿಳ್ಕೊಂಡ್ರು ಸುಸು.
ಹಾ ಹಾ ಹಿಂಗನ?
ಹೌದು ಹೌದು, ಹೇಳಕ್ ಭಾಳ ಸುಸು ಅದಾವ.
ಹಾ ಹಾ ಭಾಳ ಸುಸು ಅದಾವ.
ಹೇಳಿದ್ರೆ ಹೇಳ ಹೇಳ್ದೆ.
ಅಂದ್ರೆ ನೀ ಕೇಳೋದು ನಾಲ್ಕು ದಿವಸ ಗುಡಿಯಾಗ ದೇವಸ್ಥಾನದಾಗ ಅದಾವ.
ಹೌದು.
ಹೌದು ಹೌದು, ಎಲ್ಲ ಗುಡಿ ಆಗೋದಾವ.
ಹಾ ಹಾ ಹೌದು
ಹಾ ಹಂಗೇನಿಲ್ಲ ತಮ್ಮ, ಈ ಹುಡುಗಿ ಅಂತೀಯಲ್ಲ ಕರ್ನಾಟಕ ಮಹಾರಾಷ್ಟ್ರಕ್ಕೆ ಬೇಕಾಗೈತಿ.
ಹಾ ನೋಡು, ನೀ ಏನ್ ಹೇಳ್ತಾಳ. ಹಾ ಬೇಕಾಗೈತಿ.
ಹೌದು
ಕರ್ನಾಟಕ ಮಹಾರಾಷ್ಟ್ರಕ್ಕೆ ಇತಿಹಾಸ್ರಿ ಇತಿಹಾಸ್ರಿ ಬೇಕಾ?
ಹೌದೌದು,
ಎಲ್ಲಾರು ಬಾಯಾಗ ಇತಿಹಾಸ್ರಿ.
ಹೌದು
ವಿದ್ಯಾಶ್ರೀ. ಹೌದು,
ಹೌದಾ?
ಹೌದು
ವಿದ್ಯಾಶ್ರೀ
ಎಲ್ಲಾರ್ಗಿ ಬೇಕಾಗ್ಯಾಳ ಈಕಿ. ಹೊಲಿ ಹದಿನೆಂಟು ಜಾತಿಗೂ ಬೇಕ.
ಹೌದು.
ಬೇಕಲ್ಲ.
ಖರೆ ಈಕಿ ಹುಟ್ಟೋತ್ಲೆ ಮನಸ್ಸಿಂದ ಈಕಿ ಕಣ್ಣು ಮುಕುಳಿ ಆಗದ. ನನಗ್ ಸಂಶಯ ಬಂದತಿ.
ಚಲೋ ಆತಳ ಬಾಳೆ
ಹೆಂಗ್ರಿ?
ಅಂದ್ರ ಹುಟ್ಟುತ್ಲೆ
ಈ ಹುಡುಗಿ ಕರ್ನಾಟಕ ಮಹಾರಾಷ್ಟ್ರ ಮಂದಿಗೆ ಬೇಕಾಗೈತಿ,
ಹೌದು
ಬೇಕಾಗ್ಯದ.
ಹೊಳಿ ಹದಿನೆಂಟು ಜಾತಿಗೂ ಬೇಕ.
ಹಾ ಹಾ
ಹೌದು.
ಈಕಿ ಹುಟ್ಟೋತ್ಲೆ ಮನಸ್ಸಿಂದ ಅಲ್ಲ, ಖರೆ ಈಕಿ ಕಣ್ಣು ಮುಕುಳಿ ಆಗದಾವ.
ಹಾ ಹಾ ಮತ್ ಕಣ್ಣು ಮುಕ್ಕಳಾಗ್ರೆ ಹೆಂಗ್ ಬಂದ್ ಕಾಲ್ ಮ್ಯಾಲಕ್ ಮಾಡಿ ಬಂದ್ ನನಗೆ ಕಿಲ್ಮಠ ಹಾಡಾಕ
ಬ್ಯಾರೆ ಮಾಮ ಕರ್ಕೊಂಡ್ ಬಂದಾನ, ಅಲ್ಲಿ ಬಂದಾಳ.
ಕಣ್ಣು ಇಲ್ಲೇ ಅದಾವಲ್ಲ. ಈಕೆ ಕಣ್ಣು ಮುಕ್ಕಳ ಅದಾವ ಯಾರಂತ ಕೇಳ್ತೀರಿ?
ಹೌದು
ಹೌದು.
ಹೇಳ್ತಾರ.
ಹೇಳ್ತಾಳು.
ಭಾಷೆ ಇಂಥವು ಹೇಳ್ದ್ ಬಿಟ್ಟಾಳ ನನಗೆ.
ಹಾ ಹಾ
ಎಂತೆಂಥ ಪುರಾಣದವನು ಹೇಳ್ಕೊತಕ್ಕಾಳು, ಮತ್ತ ಇಂಥವು ಹೇಳ್ದ್ ಬಿಡ್ತಾಳ ಅಂತ ಅಧ್ಯಾತ್ಮ ಹೇಳ್ತಾಳ.
ಹೌದು. ನೋಡುನು. ಹಾ ಹೇ ಗಡಸರಕ್ಕಿಂತ ಈಗ ನಾವೇನ ಕಡಿಮೆ ಅಂತ ಮಾಡಿ ಹೇಳ್ತೀರ ಹೆಂಗಸನ ಬಲ, ನೀವು ಮಾಡಿ ಹೇಳ್ತೀರ ಹೆಂಗಸನ ಬಲ. ಏ ಗಂಡನಲ್ಲಿಂದ ಉತ್ಪತ್ತಿ, ಗಂಡನಲ್ಲಿಂದ ಸರ್ವಶಕ್ತಿ, ಗಂಡನಲ್ಲಿಂದ ಕಂಡೆ ಮೂವತ್ತೈದೇ ಫಲ.
ಆಗ ಆಗಿ ಆಗ ಆಗಿ
ಆ ಗಂಡನಲ್ಲಿಂದ ಉತ್ಪತ್ತಿ, ಗಂಡನಲ್ಲಿಂದ ಸರ್ವಶಕ್ತಿ, ಗಂಡನಲ್ಲಿಂದ ಕಂಡೆ ಮೂವತ್ತೈದೇ ಫಲ.
ಆಗ ಆಗಿ ಆಗ ಆಗಿ
ಏ ನೀನು ಮುತ್ತೈದೆ ಆಗೋದಕ್ಕ ಕಾರಣ ಯಾರ ಹೇಳ ಇದಕ್ಕ? ಸ್ವಾಮಿ ನಂಗ ಬಗಲಿದಾರ ಏನ ಫಲ, ಹುಡುಗಿ ಸ್ವಾಮಿ ನಂಗ ಬಗಲಿದಾರ ಏನ ಫಲ. ಗುಂಡ ಗುಳದಾಳಿ ಮುತ್ತಿನ ಮೂಗುತಿ ನನ್ನಿಂದ ಕಂಡೆ ನಿನ್ನ ಮೈ ಮ್ಯಾಲ.
ಆಗ ಆಗ
ಆ ಗುಂಡ ಗುಳದಾಳಿ ಮುತ್ತಿನ ಮೂಗುತಿ ನನ್ನಿಂದ ಕಂಡೆ ನಿನ್ನ ಮೈ ಮ್ಯಾಲ.
ಆಗ ಆಗ
ಹೇ ವಂಕಿ ಸರ್ಗಿ ಪೈಜಾನ ಟೊಂಕದಾಗ ಪಟ್ಟಿ ಇಟ್ಟ ಬಿಂಕ ತೋರಸಿದರ ಏನ ಫಲ ಹುಡುಗಿ, ಬಿಂಕ ತೋರಸಿದರ ಏನ ಫಲ. ಬಂಗಾರದಾಗಿ ನೀಟಗೊಂಡ ಶೃಂಗಾರದರೆ ನಾಥ ಮಂಗಲಾಂಗಿ ಆದಿ ನೀನೋ ಬಲ.
ಏನ ಆಗಿ ಆಗ ಆಗ
ಆ ಬಂಗಾರದಾಗಿನ ಇಟ್ಟಗೊಂಡ ಶೃಂಗಾರದರೆ ನಾಥ ಮಂಗಲಾಂಗಿ ಆದಿ ಏನೋ ನೀನೋ ಬಲ.
ಆಗಿ ಆಗ ಆಗ
ಹೇ ಬಲ ಬಲ ಅಂತ ನೀನು ಬಲ್ಲಂಗ ಹಾಡಬೇಡ, ಒಂದ ಎಡ ಐತಿ ಹೆಣ್ಣಿನ ಚಾಲ, ಒಂದ ಎಡ ಆಯ್ತು ಹೆಣ್ಣಿನ ಚಾಲ.
ಆಯ್ತು ಹೆಣ್ಣಿನ
ಕೇಳಕೊಂಡ ಬಾ ಎಲ್ಲ ತಿಳ್ಕೊಂಡ ನೋಡ ಮೊದಲ ಗೋಳ ಕೊಚ್ಚಿದರ ಆಗುದಿಲ್ಲ ಮಜಲ.
ಆಗಿ ಆಗ ಆಗ
ಆ ಕೇಳ್ಕೊಂಡ ಬಾ ಎಲ್ಲ ತಿಳ್ಕೊಂಡ ನೋಡ ಮೊದಲ ಗೋಳ ಕೊಚ್ಚಿದರ ಆಗೋದಿಲ್ಲ ಮಜಲ.
ಆಗ ಆಗ
ಗಂಡಸ ಗಾದಿ ಗದಿ ಪತಿ ಗಾದಿ ಗದಿ ಪಾತಿ ಆದಿ.
ಆದಿ ಆದಿಪಾತಿ ಆದಿಪಾತಿ.
ನೋಡ್ ಕೇಳ್ತಾನ, ಹೆಂಗ್ ಕೇಳ್ತಾನ ಕವಿ?
ಹೆಂಗ್ ಕೇಳ್ತಾವನು?
ಬಲ ಬಲ ಅಂತ ನೀನು ಬಲ್ಲಂಗ ಹಾಡಬೇಡ ಹುಡುಗಿ, ಒಂದು ಎಡ ಐತಿ ನಿಂದ ಹೆಣ್ಣಿನ ಚಾಲ.
ಹೆಣ್ಣಿನ ಚಾಲ. ಹೌದು, ಇದು ಕರೆ ಐತಿ ಚಾಲ.
ಕೇಳ್ಕೊಂಡ ಬಾ ಅಡ್ಡಾಡಿ ತಿಳ್ಕೊಂಡ ನೋಡ ಮೊದಲ ಗೋಳ ಕೊಚ್ಚಿದಾರ ಆಗೋದಿಲ್ಲ ಮೊದಲ ಅಂತ ಕೇಳ್ತಾನ.
ಹೌದು
ಹೌದು ಹೌದು.
ಹೌದಲ್ಲ?
ಹೌದು.
ಹಾ ಹಾ ಹಾ
ಅಂದ್ರ ನಮ್ಮ ಅಪ್ಪನ ಕರೆದಾನ ಸುಳ್ಯಾರ ಅಂತ ಹೇಳ್ಕಂತ, ಇವ್ರವನ್ ಕರೆದಿಲ್ಲ.
ಹಾ ಹಾ ಹೌದು
ಎದ್ರ ಸಂಬಂಧ ಕರೆದಂತ ಕೇಳಿದ್ರ ಅದನ್ನ ಮುಚ್ಚಿಟ್ಟು ಹೋಗ್ಯಾರ.
ಹೌದು.
ತಮ್ಮ ಏನೋ ಹಂಗ ಹೋಗುನು ಮುಂದೆ.
ಹಾ ಹಾ ಮುಚ್ಚಿಟ್ಟ ಮುಚ್ಚಿಟ್ಟು ನಾಯಿ ಹೇಳ್ತಾಳ, ಟೈಮ್ ಆಯ್ತು ತಮ್ಮ, ಯಾಕೆ ಹತ್ರ ಮಾಡ್ಕೋತಿ?
ನಾಳೆ ಟೈಮ್
ಟೈಮ್ ಐತಿ, ಯಾಕೆ ಗುದ್ದಾಡ್ತಿ?
ಹೌದು.
ನಾಳೆ ಕುಲ್ಲ ನಾಳೆ ಕುಲ್ಲ ಮಾಡಿ ನಾಳೆಗೆ.
ಗಂಡಸ ಗಾದಿ ಗದಿ ಪತಿ ಗಾದಿ ಗದಿ ಪಾತಿ
ಪಾತಿ ಆದಿಪಾತಿ ಆದಿಪಾತಿ
ಹಾಡು ಹೆಂಗಸಾಗಿಲ್ಲ ಈ ರೀತಿ.
ಅರೇ ಅಗಿಯ ಅಗಿಯ ಅಗಿಯ
ದಪ್ಪದ ರಾಜನ ಪುತ್ರಿ ದ್ರೌಪದಿ ಪುತ್ರಿ ದ್ರೌಪದಿ ದ್ರೌ
ದ್ರೌಪದಿ ದ್ರೌಪದಿ
ಪಂಚ ಪಾಂಡವರಿಂದ ಕೀರ್ತಿ.
ಅಗಿಯ ಅಗಿಯ ಅಗಿಯ
ಶಂಕರನ ಸತಿಯ ಪಾರ್ವತಿ ಸತಿಯ ಪಾರ್ವತಿ
ಪಾರ್ವತಿ ಪಾರ್ವತಿ
ಶಂಕರಗ ಆಗಿದಾಳ ಮಾತಿ.
ಅಗಿಯ ಅಗಿಯ
ಹೇ ಕೇಳ್ಕೊಂಡ ಬಾಯೆಲ್ಲ ತಿಳ್ಕೊಂಡ ನೋಡ ಮೊದಲ ಗಂಡ ಚಚ್ಚನ ಸಾರತೈತೋ ಶ್ರುತಿ ವೇದ, ಗಂಡ ಚಚ್ಚನ ಸಾರತೈತೋ ಶ್ರುತಿ ವೇದ.
ಹಿಂಗ
ಹೆಣ್ಣರಂಡೆ ಹುಟ್ಟಿ ಬಂದ ಏನೇನ ಮಾಡಿದಾಳ ಮಾನೋನಿ ಹೇಳಲೆ ನನ್ನ ಗೊಡದ.
ಆಗಿ ಅಗ ಆಗಿ ಅಗ.
ಇವ್ರ್ಯಾಕೆ ಹಿಂಗ ಅಡ್ಯಾಡತ್ತಾರು?
ಆ ಟೈಮ್ ಆಗೈತೆ ಹೋಗುದು.
ಹಂಗ ಅವ್ರು.
ಬಾ ಬಾಟ್ಲಿ ಅರ್ಧವ್ರಗತಿ.
ಹಾ ಹಾ ಬಾಟ್ಲಿನ ಆರ್ ಸಾವಿರ ಅವರು.
ಹಾ ಹಾ ಏ ಹಂಗ್ಯಾಕೆ ರೂಪ?
ಅದನ್ನ ಬಿಟ್ರೆ ಏನೈತಿ? ಇಲ್ಲ ಇಲ್ಲ, ಜಂಪರ್ ಕೊಟ್ರಲ್ಲ, ಆಗ ತಗೊಂಡ್ ಹೋಗಾಕ್ ಬಂದಾರ.
ಹಾ ಹಾ ಹೌದೌದು
ಮ್ಯಾ ಜಂಪರ್ ಬಿಟ್ಟಾರ. ಹ್ಮ್ ಹೌದು.
ಹೌದು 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 ಹೌದು.
ಯಾಕೋ?
ಯಾಕೆ ಹೋಗ್ತೀಯ? ಯಾಕಂದ್ರೆ ಇವ್ರಿಗೆ ಚಟ ಬಿದ್ದಾವ.
ಹಾ ಹಾ
ಏನಂತ ಇಲ್ಲೊಂದು ಅರ್ಧ ಎಲ್ಲಿ ಹಿಡುದು, ಅಲ್ಲೊಂದು ಆ ಊರಾಗ ಒಂದು ಅರ್ಧ ಎಲ್ಲಿ ಹಿಡುದು, ಟೈಮ್ ಅದಕ್ಕೆ ಊಟ ಓಡಿ ಹೋಗ್ಬಿಡುದು.
ಹಾ ಹಾ ಏ ಹಂಗೇನಿಲ್ಲ, ಹಂಗೆ ಹಂಗೇನಿಲ್ಲ ಹಂಗೇನಿಲ್ಲ. ಭಾಳ ಭಾಳ ಸುಮಾರು ಸಿಕ್ಕೋಕ್ ಕುಂದಿರ್ತಾವ ಉಬ್ರಾಟಿ.
ಹೌದು
ಎಲ್ಲಿ ನೋಡ್ತಿಲ್ಲ ಬರೀ ಗಂಡ ಬಾ ಗಂಡ ಹಾಡೋರ್ ಬಾಯಾಗ ಸಿಗುದು. ಹಾ ಇವ್ರದವ್ರ ತಲೆ ಬೆಳಗದು, ಇವ್ರು ಸಾಹೇಬ್ರು ಸಾರವಾಡದವ್ರ,
ಹೌದು
ಹಾ ಹೌದಲ್ಲ,
ಹೌದು.
ಇವ್ರ ಕುಳು ಹಳಕ್ ಬಿಳಾಕ ಹೋಗುವಂದು.
ಬಿದ್ದುಲ್ಲ.
ಖರೆ ಆ ಹುಡುಗಿಗೆ ಒಂದ್ ಸ್ವಲ್ಪ ನೆಟ್ಟಗೆ ಹಾದಿ ಹಿಡ್ಸುವಲ್ರ.
ಏನ್ ಇಳಿಸ್ತಾರೆ? ಹಾದಿ ಹಾಕರ್ದತ್ತಿ ಹಗ್ಗ ಹರ್ದತ್ತಿ.
ಹಗ್ಗರ್ದತಿ.
ಹಾಗೆ ಕೈಯಾಗಿದ್ರ ಹಾದಿ ಇಳಿಸ್ತಿದ್ರ ಅವ್ರು.
ಹಾ ಹಾ ಹಗ್ಗರ್ದತಿ.
ಹಗ್ಗ ಹರ್ದತ್ಲ.
ಹೇ ಗಂಡನಲ್ಲಿಂದ ಉತ್ಪತ್ತಿ, ಗಂಡನಲ್ಲಿಂದ ಸರ್ವಶಕ್ತಿ, ಖಾತೆ ಕೀರ್ತಿ ಒಳಗ ಸಹಿತ ಗಂಡನ ಹೆಸರ. ಹುಡುಗಿ ಖಾತೆ ಕೀರ್ತಿ ಒಳಗ ಗಂಡನ ಹೆಸರ.
ಸಾಯ್ತ
ಬೆಲ್ಲೋ ಬಾನ ಹಿಡಕೊಂಡ ಬಲ್ಲಂಗ ತಿರಗಾವ ಬಲಶಾಲಿ ನೋಡ ಅಧಿಕಾರ.
ಚಾಲಿ ನೋಡ ನಾನು ಆದಿಕ ಆಗಿ ಆಗ
ಹಾಗೆ ಆಗ
ಆ ಬೆಲ್ಲು ಬಾನ ಹಿಡಕೊಂಡ ಬಲ್ಲಂಗ ತಿರಗಾವ ಬಲಶಾಲಿ ನೋಡ ಅಧಿಕಾರ.
ಚಾಲಿ ನೋಡ ನಾನು ಆದಿಕ ಆಗಿ ಆಗ ಆಗ
ಹಾಗೆ ಆಗ
ಹೇ ಅಧಿಕಾರ ಗಂಡನ ಆದಿನೊಳಗ ಇದ್ದರ ಸರಳ ಸಾಗತೈತೋ ನಿನ್ನ ಸಂಸಾರ, ಹುಡುಗಿ ಸರಳ ಸಾಗತೈತೋ ನಿನ್ನ ಸಂಸಾರ. ಸಂಸಾರ ಅಂದರಿದು ಕನಸಿನ ಪರಿ ಐತಿ, ತಿಳ್ಕೊಂಡ ನಡ್ರಿ ನೀವು ಹೆಂಗಸರ.
ನೀವು ಆಗಿ ಆಗ ಆಗ ಆಗಿ
ಆಗಿ ಆಗ
ಆ ಸಂಸಾರ ಅಂದ್ರ ಇದು ಕನಸಿನ ಕಾರ್ಬಾರ ಐತಿ, ತಿಳ್ಕೊಂಡ ನಡ್ರಿ ನೀವು ಹೆಂಗಸರ.
ಆಗಿ ಆಗ
ಆಗಿ ಆಗ
ಆಗಿ
ಅಡ್ಗೆ ಮನಿ ಒಳಗ ಕುಂತ ಗಡ್ಗೆ ಮುಕುಳಿ ತೊಲವಾಕಿ ತುಡುಗ ಹುಡುಗಿ ಕೇಳಕ ನಿಂದ ಎಷ್ಟ ಜೋರ, ತುಡುಗ ಹುಡುಗಿ ಕೇಳಕ ನಿಂದು ಎಷ್ಟ ಜೋರ.
ಹಿಂಗ
ಆರ್ತಿ ಹಿಡ್ಕೊಂಡ ನೀವು ಪ್ರೀತಿಲಿಂದ ಬೆಳಗುವಾಗ ವಡ ಪಚ್ಚಿ ಹೇಳ ಗಂಡನ ಹೆಸರ ನೀವು ನಮ್ಮ ಹೆಸರ.
ತೀರ ನೀವು ನಮ್ಮ ಆಗಿ ಆಗ
ಆಗಿ ಆಗ
ಆಗಿ
ಏನ್ ಏನ್ ಫೋನ್ ಬಿದ್ದಿದ್ ಹೆಸರು ಹೇಳುದು?
ಆ
ಯಾಕೆ ಹೆಸರ?
ಕೈಯಾಗ ಆರ್ತಿ ಹಿಡ್ಕೊಂಡ ಹೆಸರು ಹೇಳುವ ಅಂದ್ರ ಬಗೆ ಹೇಳ್ತಿ.
ಹಾ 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 ವಾಡಪಚ್ಚ ಅಂತಂಗ ಹೇಳ್ತಾರ,
ಹೌದು.
ಹೌದು, ಹಾ ಹಾ,
ಹೌದಿಲ್ಲ? ಬಿಟ್ಟು ಬಿಡ್ಬೇಕಾಯ್ತು ಅವನು ಅಲ್ಲಾದ ಅವನ್ನ.
ಹೌದು ಹೌದು,
ಅವನ ಹೆಸರು ಯಾಕೆ ಕೇಳ್ಬೇಕು? ನಿಮ್ಮ ಅವ್ವಾರ್ದು ಯಾರ್ದಾರ ಹೇಳ್ಬೇಕಲ್ಲ.
ಹೇಳಿ ಬರಲ್ಲ.
ಅವರಿಂದ ನೀವು ಸುಖ ಕಂಡಿದ್ರ, ಅವರಿಂದ ನಿಮ್ ಪುಣ್ಯ ಉಂಡಿದ್ರ, ಅವ್ರಿಂದ ನಿಮಗೆ ಲಾಭ ಆಗಿದ್ರ ನಿಮ್ಮ ಅವ್ವಾರ್ದು ಹೇಳ್ರಿ, ನಡೀತತಿ.
ಹೌದು ಹೌದೌದು, ಹಾ ಹಾ, ಹೌದು, ನಡಿತೈತಿ.
ನಮ್ದು ಹೇಳೋದು ಬಿಟ್ಟು ಬಿಡ್ರಿ, ನಮ್ದು ಒಟ್ಟ ಹೆಸರ ಹೇಳ್ಬೇಡ್ರಿ ಎಲ್ಲಿ.
ಹೌದೌದು, ಹಾ ಹಾ, ಹೌದೌದು ಹೌದೌದು, ಬೇಕಲ್ಲ.
ಈಗ ಹಿಂದ್ಕೊಮ್ಮೆ ಹೇಳಿರಿ, ಹೇಳಿದಕ್ಕೆ ಏನು ಕೊಳಂಬಿದ್ದು ಹೇಳಿರಿ, ಏನ್ ಅಡ್ಚಣೆಯಾಗ ಹೇಳಿರಿ ನಮ್ಮ ಹೆಸರ? ಏನ್ ಇನ್ನೇನ್ ಬೇಕಾಗತ್ತೆ? ಏನ್ ಬೇಕಾಗಂಗಿಲ್ಲ, ಬಿಡಂಗಿಲ್ಲ.
ಆರತಿ ಹಿಡ್ಕೊಂಡ ನೀನು ಪ್ರೀತಿಲಿಂದ ಬೆಳಗುವಾಗ ವಡ ಪಚ್ಚಿ ಹೇಳತಿ ಗಂಡನ ಹೆಸರ ನೀವು ನಮ್ಮ ಹೆಸರ.
ತೀರ ನೀವು ಆಗಿ ಆಗ
ಆಗಿ ಆಗ
ಆಗಿ
ಈ ಸೃಷ್ಟಿ ಕರತ್ತ ಬ್ರಹ್ಮದೇವ ಕೇಳ ಬ್ರಹ್ಮದೇವ
ಬ್ರಹ್ಮದೇವ ಬ್ರಹ್ಮದೇವ
ನಮ್ಮ ಶಾರ ಅದಿಯ ಸಂಜೀವ.
ದೇವಾ ಗಿಯ ಗಿಯ ಗಿಯ
ಲಯ ಕರತ ಗುರುವ ಮಾದೇವ ಗುರುವ ಮಾದೇವ
ದೇವ ಮಾದೇವ ಮಾದೇವ
ಇವರ ಪಾರ್ವತಿ ಮಾಡಿದಾಳ ಸೇವಾ.
ಗಿಯ ಗಿಯ ಗಿಯ
ಲಯ ಕರತ ಗುಹ ನೋಡಿ ಹೆಂಗ ತಗದ ಸರ್ವ ಕಾರ್ಯ ವಿಷ್ಣು ನಡಸಾವ, ಇವ್ರ ಅವನ ಲಕ್ಷ್ಮೀ ಗರ್ವ ಇಳ್ಸಾವ.
ಯಾಕೆ? ಹಾ
ಹೌದು.
ಹೌದು ಹೌದು. ಇವ್ರು ಅವಂದು ಇವ್ರದು ಉಳ್ತತಿ, ಅವನ ಕೈಯಾಗ ಸಿಕ್ಕರೆ ಇವ್ರದು ಗರ್ವ ಉಳ್ತತಿ.
ಹಾ ಹಾ, ಹೌದೌದು, ಹಾ ಹಾ,
ಇವ್ರು ಅವಂದ ಯಾಕ ಅಂತಾಗಿದ್ರೆ ಶಾನಂತ ಮತ್ತೆ ಇಂಥ ಪಾಡಿಕೆ ಅಂದ್ರೆ ಇವ್ರದು ಗರ್ವ ಉಳ್ತತಿ.
ಹೌದೌದೌದು, ಹಾ. ಸರ್ವ ಕಾರ್ಯ ವಿಷ್ಣು ನರಸಾವ ವಿಷ್ಣು ನರಸಾವ
ನಡಸಾವ ನಡಸಾವ.
ಇವರ ಲಕ್ಷ್ಮೀ ಗರುವ ಏಳಸಾವ.
ಗಿಯ ಗಿಯ ಗಿಯ.
ಹೇ ಚಂದ ಗ್ರಾಮ ಹುಲಕುಂದ ಗುರು ಶಿವ ಲಿಂಗ ಅಂದ ಮಾಡಬ್ಯಾಡ ತಮ್ಮ ಹೆಂಗ ಸನ ಸಲಗಿ, ಹಿಂಗ ಮಾಡಬ್ಯಾಡ ತಮ್ಮ ಹೆಂಗ ಸನ ಸಲಗಿ. ಆ ಎಣ್ಣರಂಡೆ ಹುಟ್ಟಿ ಬಂದ ಏನೇನ ಮಾಡಿದಾಳ ಮಾನೋನಿ ಹೇಳಲೆ ನನ್ನ ಗೊಡದ.
ಅಗೆ ಅಗ ಗಾಗೆ ಅಗ.